ಹೆಂಗ ಕಾಲು ವಾಸಿ ಆತಲ್ಲೇ ಆಂಟಿ? ಸ್ವಲ್ಪ ನೋವು ಕಡಿಮೆ ಆಗಿರಬೇಕು. ಹ್ಞೂ, ನೋವು ಕಡಿಮೆ ಆತಮ್ಮ. ಒಳ್ಳೆ ಆಸ್ಪತ್ರೆಗೆ ಕರ್ಕೊಂಡೋದೆ ನೀನು, ಚೆನ್ನಾಗಿ ತೋರಿಸ್ದೆ. ಹ್ಞೂ, ನೋವೆಲ್ಲನ ಸ್ವಲ್ಪ ಕಡಿಮೆ ಆಯ್ತು. ನೀರ್ನಾಗ ಆತ ಆಡ್ಲಿಲ್ವಲ್ಲ, ಅದಕ್ಕೇನೆ ಸ್ವಲ್ಪ ಒಣಗ್ದಂಗೆ ಆತು ಕಣಮ್ಮ. ಹ್ಞೂ, ನೀರ್ನಾಗ ಆಡಬಾರ್ದು, ಯಾತ್ಕೂ ತಗ್ಲಿಸ್ಕೊಬಾರ್ದು, ನೋವು ಮಾಡ್ಕೋಬಾರ್ದು, ಸ್ವಲ್ಪ ಹುಷಾರಾಗಿರ್ಬೇಕು ವಾಸಿ ಆಗೋವರೆಗೂ. ಹ್ಞೂ, ಹೆಂಗ ಬಿಡತ್ತತ್ತ. ನಿಮ್ಮ ಮನೆಗೆ ಬಂದಿರತ್ತೆ, ನೆಮ್ಮದಿಯಾಗ ಇದ್ದೀನಿ. ಹ್ಞೂ.
ನಾವೆಲ್ಲ ಒಬ್ಬರೇ ಮುಸ್ರೆ ಇಕ್ಬೇಕು. ಮುಸ್ರೆ ತಾ ಬತ್ತಾಳೆ ತಾ ಬತ್ತಾಳೆ ತಾ ಬತ್ತಾಳೆ ಅಂತ ನೋಡ್ದಂಗೆಲ್ಲ ನಾ ತಾಂಬಂದ್ರದೇ ಇಲ್ಲ. ಹಾಂ, ಆವಾಗಿಂದ ನೋಡ್ತಾ ಇದ್ದೀನಿ, ಆಗ ಬತ್ತಾಳೆ ಈಗ ಬತ್ತಾಳೆ ಅಂತ. ಮುಸ್ರೆ ತರೋದು ಬೇಡವಿ ನಮ್ಗೆ, ಹಂಗೇನೆ ಸಾಕಾಗೋಗುತ್ತೆ. ಬರೀ ಮನೆ ಕುಕ್ಕರ್ಸ್ಕೊಂಡು ಬರೀ ಅಲ್ಲೂ ಇಲ್ಲೂ ಮಾತಾಡೋದು, ಬರೀ ಫೋನ್ ನೋಡೋದು, TV ನೋಡೋದು, ಬರೀ ಇವಳ್ದು ಇದೇ ಕತೆ. ಆವಾಗಿಂದ ತೊತ್ತಾಳೆ ತೊತ್ತಾಳೆ ಅಂತ ಕಾಯ್ತಾ ಇದ್ದೀನಿ, ಸುಮ್ಮನೆ ಕುಕ್ಕರ್ಸ್ಕೊಂಡು ಮಾತಾಡ್ತಾ ಇದ್ದಾಳೆ. ಮಾಡಕ್ಕೆ ಬದುಕಿದ್ರೆ ಸರಿ, ಹಾಂ, ಬದುಕಿಲ್ದವಾಗ ಅದಕ್ಕೇನೆ ಹಿಂಗೆ ಬಂದು ಬರೀ ಕುಕ್ಕರ್ಸ್ಕೊಂಡು ಮಾತಾಡೋದು.
ಏನಪ್ಪ, ಯಾಕೆ ಹಂಗೆ ಗೊಣ ಗೊಣ ಅನ್ಕೊಂಡು ಬರ್ತಾ ಇದೀಯಾ? ಸುಮ್ಮನೆ ಬಾ.
ಯಾಕೆ ನೀನು ಮಾಡಿರೋ ಬದುಕಿಗೆ ಕುಕ್ಕರ್ಸ್ಕೊಂಡು ಮಾತಾಡ್ತಾ ಇದೆಯಲ್ಲ, ನಿನಗೆ ನಿನ್ನ ನಾಚಿಕೆ ಮಾನ ಮರ್ಯಾದೆ ಎಂಬುದು ಏನೂ ಇಲ್ಲ. ಅಲ್ಲ, ಹೊಲ್ತಕ್ಕೆ ಹೋಗಿದಾರಲ್ಲ, ಎಮ್ಮೆ ಹೊಡ್ಕೊಬೋತಾರೆ ಅಲ್ಲಿಗೆ, ಮುಸ್ರೆ ಪಸ್ರೆ ತಂದಿಕ್ಕನಂಬುದು ಏನಿಲ್ಲ. ಕೂಕಂಡು ಬರೀ ಲಾವಡಿ ಲಾವಡಿತಿರು ಯಾವಾಗ್ಲೂ. ಹ್ಞೂ, ಬರೀ ಫೋನು ಫೋನ್ ನೋಡೋದು, ಬರೀ ತಂಗಿ ಅಕ್ಕ ಇರ್ತಾ ಮಾತಾಡೋದು, ಬರೀ ಇದೇನೆ ನಿಂದು. ಹ್ಞೂ, ಯಾವ ನೋಡಿರು ಕಿವಿಗೆ ಇಕ್ಕೊಂಡು ಸುಮ್ಮನೆ ಮಾತಾಡ್ತಿರೋದೇ ನೀನು, ಬರೀ ಇದೆಯಾ. ಇಂಥವ್ರಿಗೆಲ್ಲ ಹೇಳೋದ್ಕಿಂತ ನಾವೇ ಮಾಡ್ಕೊಂಬೋದು ಒಳ್ಳೇದು.
ಮಾಡ್ಕೆವಾಗ ನಾನು ಮಾಡಲ್ಲ ಅಂತ ಹೇಳಿಲ್ವೇ? ನಾನು ಅವತ್ತೇ ಹೇಳಿದ್ದೀನಿ, ನಾನು ಇವೆಲ್ಲ ಮಾಡಲ್ಲಪ್ಪ ಅಂತ ನಾನು ಹೇಳಿದ್ದೀನಿ. ಹ್ಞೂ, ನೀನು ಗೊಣ ಗೊಣ ಅಂದೆ ನನ್ನ ನೆಟ್ಟಿಗಿರಲ್ಲ. ಓ ಲಂಬಡಿ, ಸುಮ್ಮನೆ ಮಾಡೋದ್ ಕಲಿ. ಒಂದಿಟ್ಟು ಗಣ್ಗುಡ್ತಾನಲ್ಲೇ ಇವನು. ಹ್ಞೂ, ಒಳ್ಳೆನಲ್ಲ ಕಣೆ. ನೆಟ್ಕೊ ಈಗ, ನಿನ್ನಂಥ ದೊಡ್ಡ ಬುದ್ಧಿ ಇಲ್ಲ ಕಣೆ ಇವನ್ ತಗೆ. ಒಂದಿಟ್ಟು ಗೈಗುಂ ಬುದ್ಧಿ. ಹ್ಞೂ, ಬುದ್ಧಿ ಸರಿ ಇಲ್ಲ ಅಲ್ಲೇ ಇವೊಂದೊಂದಿಟ್ಟು ಬುದ್ಧಿ ಹಂಗಿಲ್ಲ. ಹ್ಞೂ, ಏನಂದ್ರೆ ಒಂದು ಬುದ್ಧಿ ನನಗೆ ಇಷ್ಟ ಆಗಲ್ಲ ಕಣೆ. ಹ್ಞೂ, ಮತ್ತೆ ಬುದ್ಧಿ ಸರಿ ಇಲ್ಲ. ಹ್ಞೂ, ನೀನೇನೇನು ಬುದ್ಧಿ ಇಷ್ಟ ಆಗಲ್ಲ. ಏ ಯಾರನ ಉಂಡ್ರು ಉಂಡ್ರು ಉಪಾಸಿದ್ರು ಸಹಿಸ್ಕೊಂಬಲ್ಲ, ಉಂಡ್ರು ಸಹಿಸ್ಕೊಂಬಲ್ಲ ಅಂತ ನಾನು. ಅಯ್ಯೋ, ನಮ್ಮ ಅಕ್ಕ ತಂಗಿರ ಯಾರನ ಬಂದರು ಸಹಿಸ್ಕೊಂಬಲ್ಲ. ಒಂದಿನ 2 ದಿನ ಅಷ್ಟೇ, ಮೂರನೇ ದಿನದಾಗ ಅಲ್ಲಿ ಹೋಗ್ಲಿಲ್ಲ ಅಂದರೆ ಗೊಣ್ಣ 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 ಅಂತಾನೆ. ಹ್ಞೂ, ಹಂಗೆ ಮತ್ತೆ ಅವನು ಒಳ್ಳೆನಲ್ಲ. ಏನು ಮಾಡ್ತೀನಿ ನಾನಾಗತ್ತೆ ಕಾಪ್ರ ಮಾಡ್ತೀನಿ ಚೊಡಕಯ್ಯ. ಹ್ಞೂ, ಇವನ್ ತಾಯಿ ಬೇರೆದಾಗಿದ್ರೆ ಕಾಪ್ರ ಮಾಡ್ತಿರ್ಲಿಲ್ಲ. ಹ್ಞೂ, ಏನು ಮಾಡೋಣ ಅಂದಾಣೆ ಬರಂತ ಕಟ್ಕೊಂಡು ಹಿಂಗೇನಾದ ಅಷ್ಟೇ. ಹ್ಞೂ, ಏ ಬೆಂಗ್ಳೂರಿಗೆ ಹೋಗೋಣಂತ ಬಡ್ಕಂತೀನಿ ಕೇಳಲ್ಲ. ನಮ್ಮ ಅಕ್ಕಯ್ಯ ತಂಗಿ ಇಬ್ಬರಳು ಹಂಗೆ ಕರೀತಾರೆ. ಹ್ಞೂ, ಬರ್ರಿ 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 ಅಂತ. ಏನು ಮಾಡೋಣ? ಹ್ಞೂ, ಏನು ಮಾಡೋದು ಏನೋ. ನನ್ನ ತಂಗಿ ಅಂತ ಹಂಗ್ಲಾಸ್ತಾಳೆ. ಮರಮಕ್ಕಯ್ಯ ಬಾ, ಯಾಕಲ್ಲೇ ನಿಂತ್ಕಂಡು? ಯಾಕ ತಿಪ್ಪಣ್ಣ ಗಂಡ್ಬಿಟ್ಟಾನ, ಅದಕ್ಕೆ ಯಾಕತ್ತು ಗಂಡ್ಬಿಡ್ತಾನೆ ಅನ್ಕಂಡು. ಏ ಅಯ್ಯಪ್ಪ, ಹಂಗೇನು. ಹಾಂ, ಗೊಣ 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 ಅಂತಿರುತ್ತೆ. ನಾವು ಮಧ್ಯಾಹ್ನ ಮಸಾಂಬ್ರ ಮಾಡಿದ್ವಿ. ಮಸಾಂಬ್ರ ಮಾಡ್ಕೊಂಡು ಉಂಡು ಹಿಂಗೆ ಕೂತ್ಕೊಂಡಿದ್ವಿ. ಹ್ಞೂ, ಚೌಡಕಾಯಿನೂ ನಾವು ಎಲ್ಲ ಮಾಡಿ ತುಂಬ ಉಂಡು. ಚೆನ್ನಾಗಿತ್ತಲ್ಲೇನಕ್ಕ ಸಾಂಬಾರು? ಹ್ಞೂ, ಭಾಳ ಚೆನ್ನಾಗಿತ್ತು ಸಾರು ಮಾತ್ರ. ಚೆನ್ನಾಗಿತ್ತಮ್ಮ, ಎಂತ ಚೆನ್ನಾಗಿತ್ತು ಅಂತೀಯ? ಏ ಭಾಳ ಚೆನ್ನಾಗಿತ್ತು ಬಿಡು ಸಾರು ಮಾತ್ರ, ಹಂಗೆ ಹಿಂಗಿರಲಿಲ್ಲ. ನಂತೂ ಬೈ ಕೆಮ್ತಿದ್ಲಮ್ಮ ರೂತು. ಹ್ಞೂ, ಹಂಗೇನೆ ಹಂಗೆ ಬೈಕೆ ಮಾಡು. ಹ್ಞೂ, ಬರೇನೆ ಅವ್ರ ತಂಗಿದೆ ಹೇಳ್ತಾಳೆ. ಹ್ಞೂ, ಅವಳು ಓಡೋಗಿ ಮದುವೆ ಆಗ್ಯವಳೆ ಅವ್ರ ತಂಗಿ. ಹ್ಞೂ, ಅವಳ್ದು ಹೇಳ್ತಾಳೆ, ಬರೀ ಅವಳು ಅಂಜಲಿ, ಬರೀ ಅವ್ರ ತಂಗಿದು ಹೇಳ್ತಿರೋದೇನೆ. ಹ್ಞೂ, ಅವಳು ಓಡೋಗಿ ಮದುವೆ ಆಗ್ಯವಳೆ, ಒಂದಿಟ್ಟು ಹೆನಕ್ಕಿರೋದಕ್ಕೆ ಬರೀ ಅವಳ್ದೇ ಹೇಳ್ತಾಳೆ ಅಂತ ಹೇಳಿ ಬೈಕೆಮಳು. ಹ್ಞೂ, ಅಕ್ಕಯಿಂದ ಹೇಳಲ್ಲ, ಅಕ್ಕಯಿಂದ ಹೇಳಲ್ಲ, ಏಳ್ದು ಹೇಳ್ಕೆಮಲ್ಲ. ಹ್ಞೂ, ಬರೀ ತಂಗಿ ಓಡೋಗಿ ಮದುವೆ ಆಗಿ ಅವಳು ಯಾರನ್ನ ಮದುವೆ ಆಗ್ಯವಳಿ, ಅವಳ್ದು ಹೇಳ್ಕೊಂತಾಳೆ ಬರೀನಿ ಅಂತೇಳಿ ಬೈಕೆಂತಾಳೆ ನಿನ್ನ ಋತು. ಅವಳಿಗೇನು ಬೇಕಂತೆ? ಸುಮ್ಮನಿರ್ಬೇಕು. ಅವಳಿಗೇನು ಬೇಕು? ನನ್ನ ತಂಗಿ ಯಾರನ್ನ ಮದುವೆ ಆಗ್ತಾರೆ, ನಾನು ಯಾರ ಬಗ್ಗೆ ಏನಾದರೂ ಮಾತಾಡ್ತೀನಿ. ಹ್ಞೂ, ಅವಳಿಗೇನು ಬೇಕು, ಅವಳಿಗೇನು ಬೇಕು ಅಂತ ಸುಮ್ಮನಿರಬೇಕು ಮುಚ್ಕೊಂಡು. ಹ್ಞೂ, ಅಲ್ಲ, ನನ್ನ ತಂಗಿ ಬಗ್ಗೆ ಮಾತಾಡಿದ್ರೆ ಅವಳಿಗೆ ನಾನೇನಿಲ್ಲ ನೋಡು, ಹೇಳಿರ್ತೀನಿ. ಹಂಗೆ ಮತ್ತೆ ಅವಳು, ಅಯ್ಯೋ, ಇವಾಗ ನಿಮ್ಮ ತಂಗಿನೂ ನಿಮ್ಮ ಅಕ್ಕ ಇರೋ ಎಲ್ಲ ಸೆನಕ ಇದ್ದೀರಲ್ಲ, ನಿಮ್ಮ ಅಮ್ಮ ಇರೋ ಎಲ್ಲನ, ಅದಕ್ಕೇನೆ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ, ಅದಕ್ಕೆ ಹಂಗೆ ಮಾತಾಡ್ತಾಳೆ ಬಿಡತ್ತ. ಹ್ಞೂ, ಬರೀ ನಮ್ಮ ಬಾನಮ್ಮಂಗೆ ನಮ್ಮ ಬಾನು ಬಾನು ಅಂತ ಹೇಳ್ತಾಳೆ. ಹ್ಞೂ, ಅವಳು ಬಾನು ಹುಡುಗ ಮದುವೆ ಆಗ್ಯವಳೆ. ಹ್ಞೂ, ಅದು ಅದ್ಯಾರನ್ನ ಅಂತೆ. ಹ್ಞೂ, ನಮ್ಮ ಕಡೆಗಳವ್ರು ಅಲ್ವೇ ಅಲ್ಲ, ಅದೆಲ್ಲ ದೋರ್ಲಾರಂತೆ ಅಂತನ್ನ ಮದುವೆ ಆಗಿ ಅವಳೊಂದಿಟ್ಟು ಬಂಡವಾಳ ಆಗಿರೋದಕ್ಕೆ ಯಾವಾಗಲೂ ನಮ್ಮ ಬಾನು ನಮ್ಮ ಬಾನು ನಮ್ಮ ಬಾನು ಅಂತಾಳೆ. ಹ್ಞೂ, ಬಾನು ಅಂತ ಹೇಳೋದೇ ಹೊರ್ತನು ಬೇರೆಯವ್ರದ್ದು ಯಾರ್ದು ಹೇಳಲ್ಲ ಅಂತ ಹೇಳಿ ಬೈಕೆಂತಾಳೆ. ಅಮ್ಮ ಅಮ್ಮ ಅಮ್ಮ. ಯಾಕಪ್ಪ ಕಂದ, ಯಾಕೆ ಅಳ್ತಾ ಇದೀಯಾ? ಅಮ್ಮ ಅಮ್ಮ, ಅವಳು ಬಗ್ಗೆ ಒಯ್ತಾಳೆ ನೋಡಮ್ಮ, ಒಯ್ತಾಳೆ. ನಂದು ಅಲ್ಲಿ ಕರ ಇತ್ತ, ಹಸಿ ಕರ ನಂದಿದು, ಮ್ಯಾಕೆ ಮರಿ ನಂದು ಅಂದಿದ್ಕೆ ಒಯ್ತಾಳೆ. ನಂದು ಅಲ್ಲೇ ನಮ್ಮದು, ಮ್ಯಾಕೆ ಮರಿ ನಾನು ಹಸಿ ಕರ ನಂದಲ್ವೇ? ಹ್ಞೂ, ನಿಂದೆ ಮತ್ತೆ ಅಲ್ಲಿ ಕಟ್ಟಾಕಿದ್ರೆ ನಮ್ಮದೇ ಮತ್ತೆ ಅದು. ಹ್ಞೂ, ಏನಂತೆ ಇವಾಗ? ನಮ್ದು ಕಣೆ, ನಮ್ಮಪ್ಪಯ್ಯ ನಾವಿದ್ದಾಗ ತಾಣಿದ್ದು ಅಂತ ಅನ್ನು, ನಮ್ದೇನೆ. ಹ್ಞೂ, ಯಾಕೆ ಇಷ್ಟ ಆತ ಆಡಕ್ಕೆ ಹೊಡ್ಕೊಂಬ ಮ್ಯಾಕೆ ಮರಿ ಹೋಯ್ತಾಳ ಅದಕ್ಕೆ ನಂದೇ ಕಣೆ ಇದು. ಮ್ಯಾಕೆ ಮರಿ ನಾನು ಹಸಿನ ಕರ ಅಂದರೆ ಕೊಡಲ್ಲ. ಹ್ಞೂ, ಕೊಡ್ಲಿಲ್ಲ ಕಣಮ್ಮ ಅವಳು. ಮುಟ್ಟೋಣ ಅಂತ ಹೋದ್ರೆ ನಮ್ದಂತ ಮುಟ್ಬೇಡ ಅಂತಾಳೆ. ಹ್ಞೂ, ಅವ್ನು ಗುಂಡ ಮೂಗ ಒಯ್ತಾನೆ, ಮೂಗ ಮೂಗ ಮೂಗುಂಡ ಒಯ್ತಾನೆ. ಹಂಗೆ ಮತ್ತೆ ಅವು ಬೋಲು ಕೇಣೆವು, ಥೂ, ಕೇಣೆಗೆ ಹೊರಗ್ತಬ್ಬ. ಹ್ಞೂ, ಬೋಲ್ ಕೇಣಿ ನನ್ನ ಮಗ ನಾವೆಲ್ಲನ, ಥೂ, ಒಳ್ಳೆ ಬುದ್ಧಿನೇ ಕಲ್ತಿಲ್ಲ ನಾವು. ಬಾರಮ್ಮ ಅತ್ತ, ಹೋದ್ರು ಹೋಗ್ಲಿ ಅತ್ತಾಗ ಏನತ್ತ. ಹ್ಞೂ, ಬೋಲ್ ಕೇಣಿ ಅಂದ್ರೆ ಕೇಣಿ ಅವು. ಅಲ್ಲ, ಏನೋ ಮುಟ್ಟುತ್ತಾವ ಹುಡುಗ್ರ ಮೇಲೆ ಹೇಳು. ಆ ಹುಡುಗಿ ಅಂತ ಋತು ಮಾತು ಕೇಳಿ ಏನು ಇದು ಮಾಡಿ ತಂಗೇನಿ. ಹ್ಞೂ, ಆ ಋತು ಮಾತು ಕೇಳುತ್ತ ಅದು ಸರಿಯಾಗಿ ಹಿಡ್ಕೊಂಡು ತಿರ್ಗಿಸ್ಕೊಡ್ಬೇಕಾಯ್ತು ನೀನು. ಹ್ಞೂ, ತಿರ್ಗಿಸೊಂದು ಬಿಟ್ಟಿದ್ರೆ ಸರಿಯಾಗದ ಅವಾಗ ಸುಮ್ಮನಾಗಾರು. ನನಗೆ ಒದ್ಯೋಕೆ ಇಬ್ರು ಒಯ್ತಾರೆ, ನನ್ಗೆ ಆಗಲ್ಲ. ಏ ಅಂಜಲಿ, ಅವು ಆಡ್ಸಾರ ಬಡ್ಸಾರ ತಿನ್ಕೊಂಡು ಯಾಕಂದ್ರೆ ಅದನ್ನ ತಿನ್ಕೊಂಡು ಬಿಗ್ಯಾಗ ಇದಾವೆ. ಹ್ಞೂ, ಸಣ್ಣದಾಗಿ ಬೆಳ್ದಾವ ಅವು, ಏನಿಲ್ಲ. ಹ್ಞೂ, ಹೆಂಗೆ ಬೇಕು ಹಂಗೆ ತಿರ್ಕೊಂಡು ಒಯ್ತವ, ಒಳ್ಳೆವಲ್ಲ. ಗಡ್ಸಾಗ ಇದಾವ ನಮ್ಮ ಅಮ್ಮಣಿ ಮೆತ್ತಂದು ತ್ಯಾಪಟ್ಟೆದು. ಹ್ಞೂ, ಬಾರಮ್ಮ ಬಾ, ಹೋಗ್ಬೇಡ ಬಾ, ಒಳ್ಳೆವಲ್ಲ ಅವು, ರೊಸಿ ಕೆಟ್ಟವು. ಥೂ, ಹೋಗು ಬಾರಮ್ಮ ಬಾ, ಹೋಗ್ಬೇಡ. ಅಲ್ಲ, ನನ್ನ ಬಗ್ಗೆ ಯಾಕೆ ಮಾತಾಡಬೇಕು? ಇಬ್ಬರು ಹೋಗೋಣ ಬಾ ಚೌಡಕಯ್ಯ. ಹ್ಞೂ, ನೀನು ಹೋಗು, ನಮ್ಮನ್ನೆಲ್ಲ ಅಗ್ಲಿಸ್ಬಿಟ್ಟಲ್ಲೇ, ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟಲ್ಲೇ, ನಾವೆಂತ ಚೆನ್ನಾಗಿದ್ವಿ ನಮ್ಮ ಮನೆಯಾಗ ಎಲ್ಲರನ್ನು ಎಲ್ಲರನ್ನೂ ಅಗ್ಲಿಸ್ಬಿಟ್ಟಲ್ಲ ನೀನು ಅಂತ ಹೇಳಿ ಸರಿಯಾಗಿ ಗಲಾಟೆ ಮಾಡಂಬ, ಸರಿಯಾಗಿ ಅಂಬನ ಬಾ ಹೇಳ್ತೀನಿ. ಸರ್ ಸರಿಯಾಗಿ ಅಂದೇ ಬರೋಣ. ಹ್ಞೂ, ಬಾ ಇಲ್ಲಿ ಚಂದ ಕಂದು ಬರೋಣ ಬಾ.
ಇಬ್ರು ಹೋಗ್ರಿ, ಇಬ್ಬರು ಒಂದಾಗಿ ಹೋಗ್ರಿ. ಆ ಋತುನ್ ಚಂದಕ್ಕೆ ಉಗುಳುರಿ ಹೇಳ್ತೀನಿ. ಹ್ಞೂ, ಒಂದೀಟಾನ ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ ಅಂತ ಹೇಳಿ ಉಗುಳುರಿ. ಹ್ಞೂ, ಅಲ್ಲ ಹೆಂಗೆ ಬೈಕೊಂಬ್ತಾಳೆ. ಅಲ್ಲ, ನಿನ್ನ ತಂಗಿ ಒಂದಿಷ್ಟು ಚೆನ್ನಾಗಿರತ್ತೆ, ನೀನು ಆಗ್ಲಲ್ಲ ನಮ್ಮ ಬಾನು ಬಾನು ಅಂತ ಹೇಳ್ತೀಯಲ್ಲ, ಅದಕ್ಕೇನೆ ಅವಳು ಬೈಕೆಂಬ್ತಾಳೆ. ಹ್ಞೂ, ಏ ನಮ್ಮ ಬಾನು ನಮ್ಮ ಬಾನು ಅಂತ ಹೇಳೋದೇನೆ ಯಾವಾಗ್ಲೂ. ಹ್ಞೂ, ಬಾನು ಬಾನು ಅಂತ ಹೇಳ್ತಿರ್ತಾಳೆ ಅಂತ ಹೇಳಿ ಬೈಕೆಂಬ್ತಾಳೆ ಹಂಗೆ. ಹ್ಞೂ, ನಾನು ಅದಕ್ಕೆ ಅವ್ರು ಚೆನ್ನಾಗಿದ್ದಾರೆ, ಅಯ್ಯೋ ಅವ್ರ ತಂಗಿ ಚೆನ್ನಾಗಿದ್ದಾರೆ ಕಣಮ್ಮ, ಮನೆ ಕಡಿಕೆ ಬೆಂಗಳೂರಾಗೆಲ್ಲ ಮನೆ ಕಟ್ಟೆವ್ರೆ, ಹಾಂ ಸೈಟ್ ತಕೊಂಡವ್ರೆ, ಎಲ್ಲನ ಸಖತ್ತಾಗಿದ್ದಾರೆ ಅವ್ರ ಮನೆ ಕಡೆಗೆ, ಒಡವೆ ಮಾಡಿಸವ್ರೆ, ಎಲ್ಲ ಹೊಲ ತಗೊಂಡವ್ರೆ, ತೋಟ ಮಾಡ್ಯವ್ರೆ ಎಲ್ಲ ಹೇಳ್ದೆ ನಾನು. ಹಾಂ, ಎಲ್ಲ ಕಾರ್ ತಗೊಂಡವ್ರೆ, ಕಾರ್ ಇನ್ನು ಮೊನ್ನಿನ ಹೊಸ ಕಾರ್ ತಗೊಂಡ್ರು, 10 ಲಕ್ಷ ರೂಪಾಯಿ ಕಾರು, ಎಷ್ಟು ಚೆನ್ನಾಗೈತೆ ಹಂಗೇನೆ 10 ಲಕ್ಷದ್ದು ಬಾನೋರು ತಗೊಂಡವ್ರೆ ಅಂದೆ. ಏ ಬರೀ ಅವಳ್ದು ಹೇಳ್ತಾಳೆ ಇವಳು. ಹ್ಞೂ, ಇವಳು ಮಾಡಲಿಲ್ಲ ಆಗಲಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ನಂತಾಗೆ ಬೈಕೊಂಡ್ಳು. ಹ್ಞೂ, ಹಂಗೇನೆ ನೀನು ಮಾಡಲಿಲ್ಲ ಅಂತ. ಹ್ಞೂ, ಬರೀ ನಮ್ಮ ಬಾನು ನಮ್ಮ ಬಾನು ಅಂತ ಹೇಳ್ತಾಳೆ, ಬಾನು ಬಾನು ಅಂತ, ಕಾರ್ ತಗೊಂಡವ್ರೆ ನಮ್ಮ ಬಾನೂರು ಕಾರ್ ತಗೊಂಡವ್ರೆ ಅಂತ ಹೇಳ್ತಾಳೆ ಅಂತ ಅಂತಾಳೆ. ಹ್ಞೂ, ಮತ್ತು ನನ್ನ ತಂಗಿ ಸುದ್ದಿ ಏನಕ್ಕೆ ಬೇಕಂತ ಅವಳಿಗೆ? ಅವಳ್ದು ಎಷ್ಟಾಯ್ತಾ ಅಷ್ಟು ನೋಡ್ಕೊಂಡು ಅವಳು ಬಿದ್ದಿರಬೇಕು. ಹ್ಞೂ, ನನ್ನ ತಂಗಿ ಸುದ್ದಿ ಏನಕ್ಕೆ ಅವಳಿಗೆ ಅಂತ, ನನ್ನ ತಂಗಿ ಬಗ್ಗೆ ಯಾಕೆ ಮಾತಾಡಬೇಕು ಅಂತ. ಅಂಜಲಿ, ಹೋಗೋಣ ಇಬ್ಬರು. ನಾನು ಹಂಗೆ ಅವಳನ್ನ ಬಂದಾಗಿಂದಾನ ಉಗುಳ್ಬೇಕು ಉಗುಳ್ಬೇಕು ಅಂತಿದ್ದೆ. ನಮ್ಮ ಮನೆ ಹಾಳು ಮಾಡಿದ್ದೆ ಅವಳಿಂದ. ಹ್ಞೂ, ನಮ್ಮ ಮನೆ ಹಾಳಾಗಿದ್ದೆ ಅವಳಿಂದ. ನಾವೆಲ್ಲ ಎಂಥ ಸೆನಕ್ಕಿದ್ವಿ ನಮ್ಮ ಮನೆಯವರು, ನಮ್ಮ ಅಯ್ಯಪ್ಪನು ನಾನು ಹಂಗೇನೆ ಎಂಥ ಸೆನಕ್ಕಿದ್ವಿ. ಗಂಡ ಹೆಂಡ್ತಿನ ಇಬ್ರು ಅಗಲಿಸ್ಬಿಟ್ಲು. ಹ್ಞೂ, ಎಂಥದ್ದು ತಂದಿಕ್ಬಿಟ್ಲಮ್ಮ ನನಗೂ ನಮ್ಮ ಅಯ್ಯಪ್ಪನು. ಮನೆಯಾಳ್ ಮುಂಡೆ ಮನೆಯಾಳಿ ಹಂಗೇನೆ ಏನಂಗೆ ಏನು ತಿಳಿಯಲ್ಲ ಅಮ್ಮಂಗಿರ್ತಾಳೆ ಮನೆಯಾಳ್ ಮುಂಡೆ. ಹ್ಞೂ, ಆದರೆ ಅವಳು ಮಾಡೋದೆಲ್ಲ ಎಂಥದ್ದು ಇವಳೆ ಅಮ್ಮಣಿ, ನನಗಂತೂ ಬಾಯಿಗೆ ಬಂದಂಗೆ ಉಗುಳನ ಅಮ್ಮಂಗಾಗುತ್ತೆ ಅವಳಿಗೆ. ಮತ್ತೆ ಉಗುಳ್ಬೇಕು, ಅವಳು ಒಳ್ಳೋಳಲ್ಲ, ಸರಿಯಾಗಿ ಬೈತಾ ಇದ್ರೆ ಮಾತ್ರ. ಹ್ಞೂ, ಚಂದಕ್ಕೆ ಬೈತಾ ಇರ್ಬೇಕು ಅವಳಿಗೆ. ಹ್ಞೂ, ಬೈದ್ರೆ ಮತ್ತೆ. ನಡಿ ಹೋಗೋಣ ಇಬ್ರು ಒಂದಾಗಿ. ನೋಡ, ಆ ಹುಡ್ಗಿನೂ ಇದು ಮಾಡಿರೋದ. ಬಾ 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 ಬಾರಿ ಅವಳು ಬಂದಿದ್ಲೇ ನಮ್ಮ ದೀಪು? ಹ್ಞೂ, ಆವಕ್ಕೇನು ಬಂದಿತ್ತು. ನಿಂದಲ್ಲ ಕಣೆ ಕೊರನು ಮ್ಯಾಕೆ ಮರಿ, ನಿಂದಲ್ಲ ಕಣೆ ಹೋಗೆ ಅಂತಂತು. ನಾನು ನಂದು ಕಣೋ ನಂದು ಕಣೋ ಅಂದ್ರೆ ನಂದದು. ಹ್ಞೂ, ನನಗೆ ಬೇಕಮ್ಮ ಮ್ಯಾಕೆ ಮರಿ, ಮ್ಯಾಕೆ ಮರಿನೂ ಅಂತ ನಂದು. ನಾನು ಅದನ್ನ ಗುಂಡಣಿ ಅಂತ ಹೆಸ್ರಿಕ್ಕಿದ್ದೆ. ಹ್ಞೂ, ನಮ್ಮ ಸಿಂಕರನ ಗುಂಡಣಿ ಗುಂಡಣಿ ಅಂತಿದ್ದೆ. ಹ್ಞೂ, ನನಗೆ ಒಯ್ತಾರೆ, ನಂದು ಕಣೆ ಇದು, ನಿಮ್ದೆಲ್ಲ ಹೋಗು ಅಂತ ಒಯ್ತಾರೆ. ಏನು ಮಾಡಬೇಕು ಏನು, ನಂದದು ನನಗೆ ಕೊಡಿಸ್ಬಾರಮ್ಮ. ನಮ್ಮ ಹುಡುಗಿನ ಹಿಡ್ಕೊಂಡು ಒಯ್ದಿರೋದ. ನಡಿ ಹೋಗೋಣ, ನಡಿ ನಡಿ ಹೋಗೋಣ. ಹ್ಞೂ, ಮಾತಾಡಲಿ ಅವಾಗ ಹೇಳ್ತೀನಿ. ಸರಿಯಾಗಿ ಗುದ್ದಾಡ್ಬೇಕು ನೀವು, ಸರಿಯಾಗಿ ಅನ್ಬೇಕು. ಹ್ಞೂ, ಸರಿಯಾಗಿ ಅನ್ಬೇಕು. ಸರಿಯಾಗಂದರೆ ಸರಿಯಾಗಿ ಅನ್ಬೇಕು. ಹ್ಞೂ, ಹಂಗಂದ್ರೆ ಮಾತ್ರ, ಹ್ಞೂ, ಹಂಗಂದ್ರೆ ಮಾತ್ರ ಸುಮ್ಮನಾಗೋದವ್ರು, ಇಲ್ಲಾಂದ್ರೆ ಸುಮ್ಮನಾಗಲ್ಲ. ಸರಿ ಸರಿ ಗಲಾಟೆ ಮಾಡ್ರಿ ಇಬ್ಬರಳು ಹೋಗಿ. ಋತು ಮೇಲೆ ನಾವಿಬ್ಬರು ಹೋಗಿ ಜಗಳ ಮಾಡ್ತೀವಿ, ಸುಮ್ಮನಿರಲ್ಲ. ಇಬ್ಬರು ಹೋಗ್ತೀವಿ, ಇಬ್ಬರು ಹೋಗಿ ಸರಿ ಗಲಾಟೆ ಮಾಡ್ತೀವಿ. ಹ್ಞೂ, ಬಾಯಿ ಮುಚ್ಕೊಂಡು ಸುಮ್ಮನಾಗಬೇಕು, ಗಲಾಟೆ ಮಾಡ್ತೀವಿ ನೋಡಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.